ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫೈನಲಿ ಆಫೀಸ್ ಕೆಲಸ ಮುಗಿಸಿ ನಾನು ನನ್ನ ಹಸ್ಬೆಂಡ್ ಮನೆ ಕಡೆ ಹೊರಟಾಗ ವೆಜಿಟೇಬಲ್ಸ್ ಹಾಗೂ ಫ್ರೂಟ್ಸ್ ಖಾಲಿಯಾಗಿರೋದು ನೆನಪಾಯಿತು. ಸೊ ಆನ್ the way ಇಲ್ಲೇ ಮನೆ ಹತ್ತಿರ ಇರೋ ಒಂದು ಸೂಪರ್ ಮಾರ್ಕೆಟಿಗೆ ಹೋದ್ವಿ. ಹಾಗೆ ಬರ್ತಾ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಮನಸ್ಸಾಯಿತು. ಇನ್ನು ನಾನು ಚಪಾತಿ ಮಾಡ್ಕೊಳ್ಬೇಕಾದ್ರೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಜೀರಿಗೆನ ಹಾಕೋತೀನಿ. ಸಕ್ಕರೆನ ನಾನು ಹಾಕ್ಕೊಂಡಿಲ್ಲ ಇಲ್ಲಿ, ಏನಕ್ಕಂದರೆ ಸಕ್ಕರೆ ನಾನು ತಗೊಳ್ಳೋ ಫುಡ್ಡಲ್ಲಿ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಹಾಟ್ ವಾಟರ್ನ ಮಿಕ್ಸ್ ಮಾಡ್ಕೋತೀನಿ. ಹಾಟ್ ವಾಟರ್ನ ಹಾಕ್ಕೊಂಡ್ರೆ ಹಿಟ್ಟು ನಾದ್ಕೊಳ್ಳುವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ 5 ನಿಮಿಷ ನಾದಿಸ್ಕೊಂಡು ಅರ್ಧ ಗಂಟೆ ಬಿಟ್ಟು ನಾನು ಚಪಾತಿನ ಲಟ್ಟಿಸ್ಕೊಳ್ತೀನಿ. ಆವಾಗ ನಿಮಗೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಇನ್ನು ನಾನು ಚಪಾತಿನ ಕಾಯಿಸ್ಕೊಳ್ಬೇಕಾದ್ರೆ ಎಣ್ಣೆ ಹಾಕ್ತಾ ಇಲ್ಲ, ಡ್ರೈ ಆಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಹಿಟ್ಟು ಕಲಿಸ್ಕೊಳ್ಬೇಕಾದ್ರೆ ನಾನು ಆಲ್ರೆಡಿ ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇಲ್ಲಿ ಆಯಿಲ್ ಯೂಸ್ ಮಾಡ್ತಾ ಇಲ್ಲ. ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಗ್ರೀನ್ ಪೀಸ್ ಮಸಾಲ. ಇದನ್ನು ಮಾಡೋದಕ್ಕೆ ನಾನು ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ. ಹಾಂ, ಹೇಳೋದು ಮರ್ತಿದ್ದೆ, ನನ್ನ ಹಿಂದಿನ ವಿಡಿಯೋದಲ್ಲಿ ABC juice ಬಗ್ಗೆ ತೋರಿಸ್ಕೊಟ್ಟಿದ್ನಲ್ವ, ಅದ್ರ ಬಗ್ಗೆ ಕೆಲವರು ನನಗೆ ಪರ್ಸ್ನಲಿ ಮೆಸೇಜ್ ಮಾಡಿ ಕೇಳಿದರು, ನಾನು ABC ಜ್ಯೂಸ್ಗೆ ಶುಗರ್ ಆ್ಯಡ್ ಮಾಡ್ತೀನ ಅಂತ. ದಯವಿಟ್ಟು ಸಕ್ಕರೆನ ಆ್ಯಡ್ ಮಾಡಬೇಡಿ, ಬರೀ ನೀರು ಹಾಕಿ ಬ್ಲೆಂಡ್ ಮಾಡ್ಕೊಳ್ಳಿ. ಫಿಲ್ಟರ್ ಮಾಡ್ದೇನೂ ಕುಡಿದ್ರೆ ತುಂಬಾ ಒಳ್ಳೆಯದು. Okay, coming to the point, ಇಲ್ಲಿ ಈರುಳ್ಳಿ ಡೀಪ್ ಫ್ರೈ ಆದ ನಂತರ ಇದಕ್ಕೆ ನಾನು ಒಂದು ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ದಯವಿಟ್ಟು ನೀರನ್ನ ಹಾಕ್ಕೊಳ್ಬೇಡಿ. ಆಲೂಗಡ್ಡೆ ಡೀಪ್ ಫ್ರೈ ಆದಮೇಲೆ ಇದ್ರ ಮೇಲೆ ಚಿಲ್ಲೀಸ್ ಬರುತ್ತೆ, ಅದಾದಮೇಲೆ ಟೊಮ್ಯಾಟೊ ಬರುತ್ತೆ, ಅದನ್ನು ಡೀಪ್ ಫ್ರೈ ಮಾಡ್ಕೊಳ್ಳಿ, ನೀರನ್ನು ಹಾಕಲೇಬೇಡಿ. ನೀವು ಇಲ್ಲಿ ಆಲೂಗಡ್ಡೆ ಬದಲು ಪನ್ನೀರಾದರೂ ಹಾಕ್ಕೊಳ್ಬೋದು. ಬಟಾಣಿ ಹಾಗೂ ಪನ್ನೀರ್ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್. ಓಕೆ, ಇವಾಗ ಡೀಪ್ ಫ್ರೈ ಆಗಿರೋ ಎಲ್ಲ ವೆಜಿಟೇಬಲ್ಸ್ನು ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಏನಂತಂದರೆ ಇದನ್ನು ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಆವಾಗಲೇ ನಿಮಗೆ ಗ್ರೇವಿ ತುಂಬ ತಿಕ್ಕಾಗಿ ಬರುತ್ತೆ. ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಗೂ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಚೆನ್ನ ಮಸಾಲ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಇವತ್ತು ಹೆವಿ ಕೆಲಸ ಇದ್ದಿದ್ದರಿಂದ ಆಫೀಸಿಂದ ಬಂದು ತುಂಬಾ ಸುಸ್ತಾಗೋಗಿತ್ತು. ಅದಕ್ಕೆ ನಾನು ರಾಗಿ ಮಿಲ್ಕ್ ಮಾಡಿದ್ದೆ. ಇದು ದೇಹಕ್ಕೆ ತಂಪು ಅಲ್ಲದೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದ್ರ ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
Back to the topic, ಇದು ಇವಾಗ ಡೀಪಾಗಿ ಫ್ರೈ ಆಗಿದೆ. ಇನ್ನು ಇದಕ್ಕೆ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿರೋ ಹಂಗೆ ನಾನು ಮಿಡಲಲ್ಲಿ ಎಲ್ಲೂ ನೀರು ಮಿಕ್ಸ್ ಮಾಡ್ಕೊಂಡಿಲ್ಲ. ಈ ಬಟಾಣಿ ಬೇಯಿಸ್ಕೊಂಡಿರೋ ನೀರಿದಲ್ವ, ಇದನ್ನೇ ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಗ್ರೇವಿ ಸ್ವಲ್ಪ ತಿಕ್ಕಾಗಿರಲಿ ಅಂತ 1 ಸ್ಪೂನ್ ಕಾರ್ನ್ಫ್ಲೋರ್ಗೆ ವಾಟರ್ನ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಗಾರ್ನಿಷ್ಗೆ ನಮ್ಮ ಕೊರಿಯಾಂಡರ್ ಲೀವ್ಸ್ ಇರಲೇಬೇಕಲ್ವಾ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೆಂಗಿತ್ತು ಅಂತ. ನಮ್ಮ ಚಾನಲ್ ಪೆಪ್ಪರ್ ಹಬ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಲ್ವಾ? ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching this video. Take care, bye.